Jai sriram.
Jai sriram. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Paramesh Gubbi. ಇದು ನಮ್ಮೂರಿನ ಒಂದು ಚಿಕ್ಕ ಆಂಜನೇಯ ದೇವಸ್ಥಾನ. ಭಾಳ ವಿಶೇಷವಾದ ದೇವಾಲಯ, ಭಾಳ ಶಕ್ತಿ ಇದೆ ಈ ಆಂಜನಪ್ಪಂಗೆ. ಈ ಆಂಜನೇಯ ದೇವಸ್ಥಾನಕ್ಕೆ ನಾನೇ ಒಂದು ಚಿತ್ರ ಬರೀಬೇಕು ಅಂತ ಬ್ಯಾಕ್ಗ್ರೌಂಡ್ ಕೂಡ ಒರೆಸಿದ್ದೆ. ಬಟ್ ಕಾರಣಾಂತರಗಳಿಂದ ಇಷ್ಟು ದಿನ ಮಾಡೋದಕ್ಕಾಗಿರಲಿಲ್ಲ. ಗೊತ್ತಿಲ್ಲ ಯಾಕೋ ಮತ್ತೆ ಅದಕ್ಕೆ ಮಾಡಬೇಕು ಅಂತ ಮನಸ್ಸಾಯಿತು. ಸೊ ಆದ ಕಾರಣ ನಾನೇ ಮತ್ತೆ ವಿಶೇಷವಾಗಿ ಏನು ಆಂಜನೇಯಂಗೆ ಆರೆಂಜ್ ಕಲರ್ನ ಇಡ್ತಾರೋ, ನಾವು ಆರೆಂಜ್ ಕಲರನ್ನೇ ಬೇಸಿಕಲಿ ಆಂಜನೇಯನ ನಮ್ಮ ಫೀಲ್ ಮಾಡ್ಕೊತೀವಿ ಬಜರಂಗಿ ಈ ಥರ. ಸೊ ಅದೇ ರೀತಿ ಒಂದು ಕಲರ್ನ ನಾನು ಮತ್ತೆ ಆಂಜನೇಯನ ಡ್ರಾ ಮಾಡಿದೆ. ಡ್ರಾ ಮಾಡಿ ಆಂಜನೇಯನ ಸ್ಕೆಚ್ ಮಾಡಿ ಜಸ್ಟ್ ಒಂದು ಟೂ ಅವರಲ್ಲಿ ಆಂಜನೇಯನ ನಾನು ಬಿಡಿಸ್ತೀನಿ. ಭಾಳ ಅದ್ಭುತವಾಗಿ ಬಂದಿದೆ, ನೀವು ನೋಡ್ತಾ ಇರ್ಬೋದು ಎಷ್ಟು ವಿಶೇಷವಾಗಿ ಆ ಬಿಂಬಿಸ್ತಾ ಇದೆ. ಆ ಫೇಸಲ್ಲಿ ಕಳೆ ಇದೆ, ಮುಖ ಭಾವನೆ ನೋಡಿ ನೀವು. ಇದೆಲ್ಲ ಕ್ರೆಡಿಟು ಕರಣಾಚಾರ್ಯ, ಈ ಡಿಸೈನ್ ಕ್ರಿಯೇಟ್ ಮಾಡಿದಂಥ ಕಲಾವಿದರು ಕರಣಾಚಾರ್ಯ ಅಂತ ಅವ್ರಿಗೆ ಹೋಗಬೇಕು. ಸೊ ಈ ಚಿತ್ರನ ನಾನು ಬರೆದಿದ್ದೀನಿ ನನ್ನ ಊರಿನ ದೇವಾಲಯದಲ್ಲಿ. ನನ್ನದು ಒಂದು ಇರಬೇಕು ಅನ್ನೋದೊಂದು ಆಸೆ. ಎಲ್ಲೋ ಹೋಗಿ ಎಲ್ಲೆಲ್ಲೋ ಚಿತ್ರ ಬರಿತೀವಿ. ಸೊ ಫಸ್ಟು ಹುಟ್ಟು ಊರಲ್ಲಿ ಏನಾದರೂ ಮಾಡಬೇಕು ಅಂತ ದೇವಾಲಯದಲ್ಲಿ ಚಿತ್ರ ಬರೆದೆ. ಭಾಳ ವಿಶೇಷವಾಗಿದೆ, ತುಂಬ ಶಕ್ತಿ ಇರೋವಂಥ ದೇವರು. ಇದ್ರದ್ದೊಂದು ಕತೆನ ನಿಮ್ಗೆ ಹೇಳ್ಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಈ ದೇವರ ಮಹಿಮೆಯನ್ನು ಹೇಗೆ ನಮ್ಮೂರಿಗೆ ಬಂತು ಈ ದೇವರು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಇದ್ರ ಸಂಸ್ಥಾಪಕರು ಯಾರು ಅನ್ನೋದು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ದೇವ್ರ ಶಕ್ತಿ ಎಷ್ಟಿದೆ ಅಂತಲೂ ತಿಳಿಸ್ತೀನಿ. ನಿಮ್ಗೆ ಈ ಶಕ್ತಿ ಕೇಳಿದ್ಮೇಲೆ ಅನ್ಸ್ಬೋದು, ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಲೇಬೇಕು. ಈ ಶಕ್ತಿ ಕೇಳಿದ್ಮೇಲೆ ನಿಮ್ಗೆ ಅನ್ಸ್ಬೋದು ಒಂದ್ಸರಿ ನೋಡಬೇಕು ಅಂತ. ಭಾಳ ವಿಶೇಷವಾದ ಪವಾಡವಿರುವಂಥ ದೇವಾಲಯ ಇದು.
ಈ ದೇವಾಲಯ ಇರುವುದು ಸೇರ್ವೆಗಾರನಪಾಳ್ಯ ಅಂತ ಒಂದು ಹಳ್ಳಿ.
ಒಮ್ಮೆ ಭೇಟಿ ಕೊಡಿ.
ಇದು ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ, ಮೂಕ್ನಹಳ್ಳಿ ಪಟ್ಟಣ ಪೋಸ್ಟ್ ಈ ಜಾಗದಲ್ಲಿದೆ. ಇದ್ರ ವಿಶೇಷತೆಯನ್ನು ನಿಮ್ಗೆ ತಿಳಿಸಿದಾಗ ನಿಮಗೆ ಅನಿಸುತ್ತೆ ಒಂದ್ಸರಿ ಈ ದೇವಾಲಯಕ್ಕೆ ಹೋಗಬೇಕು ಅಂತ. ಭಾಳ ಶಕ್ತಿ ಇದೆ ಈ ದೇವಾಲಯದಲ್ಲಿ. ಎಲ್ರಿಗೂ ಒಳ್ಳೇದಾಗಲಿ. ಈ ಆಂಜನಪ್ಪ ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
Thank you. Painting ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.
ಜೈ ಶ್ರೀರಾಮ್.